ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ dkshi ಸ್ಫೋಟಕ ಹೇಳಿಕೆ ಒಂದನ್ನು ನೀಡಿದ್ದಾರೆ. ಡಿಸಿಎಂ ಬೇಕೋ ಜೈಲುವಾಸ ಬೇಕೋ ಅಂತ ಬೆದರಿಕೆ ಹಾಕಲಾಗಿತ್ತಂತೆ. ಪಕ್ಷ ನಿಷ್ಠೆಗಾಗಿ ಜೈಲುವಾಸವನ್ನ ಆಯ್ಕೆ ಮಾಡಿಕೊಂಡೆ ಅಂತ ಕಾರ್ಯಕ್ರಮದಲ್ಲಿ ಹೇಳಿದ್ದಾರೆ. ಅಂತರಾಳವನ್ನ ತೆರೆದಿಟ್ಟಿದ್ದಾರೆ ಡಿಸಿಎಂ dkshi. ಮೊದಲ ಬಾರಿಗೆ IT ಅಧಿಕಾರಿ ಧಮಕಿ ಹಾಕಿದ್ದ ಬಗ್ಗೆ dkshi ಪ್ರಸ್ತಾಪಿಸಿರೋದು. ಮೈತ್ರಿ ಸರ್ಕಾರದ ವೇಳೆ ಡಿಕೆಶಿಗೆ IT ಅಧಿಕಾರಿ ಧಮಕಿಯನ್ನ ಹಾಕಿದ್ರ ಅನ್ನೋ ಪ್ರಶ್ನೆ ಈ ಸ್ಟೇಟ್ಮೆಂಟ್ನಿಂದ ಈಗ ಉದ್ಭವ ಆಗ್ತಾ ಇದೆ. ಡಿಸಿಎಂ ಮೇಲೆ ಡಿಸಿಎಂ ಆಗ್ತಿರೋ ಇಲ್ಲ ಜೈಲಿಗೆ ಹೋಗ್ತೀರೋ ಅಂತ ಧಮಕಿ ಹಾಕಿದ್ರಂತೆ. ಡಿಸಿಎಂ ಆಗೋ ಆಸೆ ಇದ್ದಿದ್ರೆ, ಡಿಸಿಎಂ ಮೇಲೆ ಆಸೆ ಇದ್ದಿದ್ರೆ ನಾನು ಅವತ್ತು ಏನು ಬೇಕಾದರೂ ಮಾಡಬಹುದಿತ್ತು ಅನ್ನೋ ಥರದಲ್ಲಿ ಮಾತನಾಡಿದ್ದಾರೆ. ಧಮಕಿ ಹಾಕಿದ ವೇಳೆ ಡಿಜಿ ಅವರು dkshi ಜೊತೆಯಲ್ಲೇ ಇದ್ರ? ಧಮಕಿ ಹಾಕಿದ್ರು IT ಅಧಿಕಾರಿ ವಿರುದ್ಧ ದೂರು ನೀಡಲಿಲ್ಲ ಯಾಕೆ? ಆ ಕಾರಣಕ್ಕೆ ಅಂದು ತಿಹಾರ್ ಜೈಲು ವಾಸವನ್ನ ಅನುಭವಿಸಬೇಕಾಯ್ತಾ? ಈ ಪ್ರಶ್ನೆಗಳು ಇವರ ಈ ಮಾತಿನಿಂದ ಈಗ ಹುಟ್ಕೊಳ್ತಾ ಇದೆ. ಎಲ್ಲೂ ಹೇಳದಂತ ವಿಚಾರವನ್ನ ಪುಸ್ತಕ ಬಿಡುಗಡೆ ಸಮಾರಂಭದಲ್ಲಿ ಹೇಳ್ಕೊಂಡಿದ್ದಾರೆ. ಸಡನ್ ಆಗಿ ಈ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಕಾರಣ ಏನು? ಇಷ್ಟು ದಿನ ಹೇಳದೆ ಇರೋದು ಇವತ್ತೇ ಯಾಕೆ ಹೇಳಿದ್ರು? ಈ ಹಿಂದೆ ಕೂಡ dk shivakumar ಅವರ ಮನೆಯ ಮೇಲೆ, ಅವರ ಕಚೇರಿಯ ಮೇಲೆ ಎಲ್ಲ ರೇಡ್ ಆದಂಥ ಸಂದರ್ಭದಲ್ಲಿ ಇದನ್ನು ಹೇಳ್ತಾ ಇದ್ರು. ಪಕ್ಕಾ ಇದೊಂದು ರಾಜಕೀಯ ದುರುದ್ದೇಶ, ರಾಜಕೀಯ ವೈಷಮ್ಯದಿಂದಲೇ ಮಾಡಲಾಗಿದೆ. dk shivakumar ಅವರ ಪ್ರಭಾವವನ್ನು ಕಮ್ಮಿ ಮಾಡೋದಕ್ಕೆ, dk shivakumar ಅವರನ್ನ ಕಟ್ಟಿ ಹಾಕೋದಕ್ಕೆ ಈ ಅಸ್ತ್ರವನ್ನ ಪ್ರಯೋಗ ಮಾಡಲಾಗಿದೆ ಅನ್ನೋದೆಲ್ಲ ಕೇಳಿ ಬರ್ತಾ ಇತ್ತು. ಆದರೆ ಎಲ್ಲಿಯೂ ಮಾತನಾಡದಂಥ dk shivakumar ಅವರು ಈಗ ಈ ವಿಚಾರವನ್ನ ಪ್ರಸ್ತಾಪಿಸ್ತಿರೋದು ಯಾಕೆ? ಡಿಸಿಎಂ ಆಗ್ತಿರೋ ಜೈಲುವಾಸ ಅನುಭವಿಸ್ತಿರೋ ಅಂತ ಆಫರನ್ನು ಕೊಟ್ಟಿದ್ರ? ಅಧಿಕಾರಿಗಳ ಮುಖಾಂತರವಾಗಿ ಆಫರ್ ಕೊಡ್ಸಿದ್ ಯಾರು? ಈ ಪ್ರಶ್ನೆಗಳು ಈಗ ಹುಟ್ಕೊಳ್ತಾ ಇದೆ. ಏನ್ ಮಾತಾಡಿದ್ರು ಡಿಸಿಎಂ? ಇದು ಸಾಕಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. ಕೇಳ್ಕೊಬರೋಣ ಬನ್ನಿ.
ಒಬ್ಬ DG ಇದ್ದ ಇಲ್ಲಿ, ಅವನು ಮಾತಾಡ್ದ, ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ, ನೀವು ಡೆಪ್ಟಿ CM ಆಯ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ, ಎರಡರಲ್ಲೊಂದು ಆಯ್ಕೆ ಮಾಡಬೇಕು, ಅವ್ರನ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು ಏನು ಮಾಡ್ತೀರಿ, ಪಕ್ಷದ ನಿಷ್ಠೆ, ಭಾಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿಯವರು ನನ್ನನ್ನು ಒಂದು ಅಸೆಂಬ್ಲಿ ಟಿಕೆಟ್ ಕೊಟ್ಟಿದ್ದರು, ಮಂತ್ರಿ ಮಾಡಿದರು, ಬಂಗಾರಪ್ಪ ನನಗೆ ಸಹಕಾರ ಮಾಡಿದರು, ಇಲ್ಲಿವರೆಗೂ ಬೆಳ್ಕೊಂಡು ಬಂದಿದ್ದೀನಿ. ನಾನು prefer a jail than becoming a deputy chief minister ಅಂತೇಳಿ ಇವತ್ತು ಇದೆ. ಸೊ ಅವತ್ತು ಆಗ್ಬೋದಾಗಿತ್ತು, ಇನ್ನೇನೇನು ಆಗ್ತಿತ್ತೋ ರಾಜಕೀಯ ಗೊತ್ತಿಲ್ಲ. ನಾನು ನನ್ನ ನಂಬಂಥ ಪಕ್ಷದ ಕಾರ್ಯಕರ್ತರು, ಸಿದ್ಧಾಂತ, ಬೆಳೆದುವಂಥ ಹಾದಿ, ಇವೆಲ್ಲ ಕೂಡ ನೀವು ಹೇಳ್ದಂಗೆ ಜಾತ್ಯತೀತ ತತ್ವ, ಇವನ್ನೆಲ್ಲ ಕೂಡ ಇವತ್ತು ಮಾಡ್ಕೊಂಡು ಬಂತು. ನಾನು ಏನೋ ಒಂದು ಸಣ್ಣದಾಗೆ ಅಸೆಂಬ್ಲಿಯಲ್ಲಿ ಅಶೋಕಂಗೆ RSS ಬಗ್ಗೆ ನನಗೂ ಸ್ವಲ್ಪ ಕಲ್ತಿದ್ದೀನಪ್ಪ ಅನ್ನೋಕ್ಕೆ ಬೇಕಾದಷ್ಟು ಟೀಕೆಗಳು ಬೇಕಾದಷ್ಟೆಲ್ಲ ಬಂತು. ನಾನು ಕಲ್ತಿದ್ದೀನಿ, ಯಾವ ಪಾರ್ಟಿ ಏನೇನು ಎತ್ತ ಫಿಲಾಸಫಿ ಎಲ್ಲ ಕೂಡ ಕಲ್ತಿದ್ದೀನಿ. ಆದರೂ ನಾನೇನು ಬೇಜಾರು ಮಾಡ್ಕೊಳ್ಳೋ, ನನಗೆ ಯಾರೂ ನೀನು ಕ್ಷಮಾಪಣೆ ಕೇಳು ಅಂತಲೂ ಕೇಳಲಿಲ್ಲ ನನಗೆ. ಆದರೂ ಕೂಡ ನಾನು ಬೇರೆಯವರು ನನ್ನಿಂದ ನನಗೆ ಕೆಲವು ಅನೇಕ ಕಾರ್ಯಕರ್ತರು ನಮ್ಮನ್ನು ನಂಬ್ಕೊಂಡಿದ್ದಾರೆ, ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅವ್ರಿಗೆ ಯಾವುದು ಬೇಡ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಾನು ಮಾತಾಡೋಕ್ಕೆ ಹೋಗಲಿಲ್ಲ. ಇಲ್ಲಿಂದ ಒಬ್ಬ DG.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, ಈ ಹಿಂದೆನೆ ಅಂದರೆ DK Shivakumar ಅವರ ಮೇಲೆ ಈ ಥರದ್ದೆಲ್ಲ ರೇಡ್ ಆದಾಗ ಈ ಥರದೊಂದು ಆರೋಪ ಇತ್ತು, ರಾಜಕೀಯ ಷಡ್ಯಂತ್ರ ಇರ್ಬೋದು, DK Shivakumar ಅವರ ಪ್ರಭಾವವನ್ನು ತಗ್ಗಿಸೋಕೆ ಈ ಥರ ಕೆಲಸ ಮಾಡಲಾಗ್ತಾ ಇದೆ ಅಂತ. ಬಟ್ ಎಲ್ಲೂ ಪ್ರಸ್ತಾಪ ಮಾಡದ DK Shivakumar ಅವರು ಈಗ ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. RSS ಬಗ್ಗೆ ಮಾತಾಡಿದ್ದಾಗಿರ್ಬೋದು ಅಥವಾ ಅವತ್ತು ಆಫರ್ ಬಂದಿದ್ದಾಗಿರ್ಬೋದು. ಸೊ ಇದನ್ನೆಲ್ಲ ಆಗಿನ ವಿಚಾರವನ್ನು ಈಗ ಪ್ರಸ್ತಾಪ ಮಾಡಲಿಕ್ಕೆ ಕಾರಣ ಏನಿರಬಹುದು ಮತ್ತು ಈ ಸ್ಟೇಟ್ಮೆಂಟ್ ಯಾವ ರೀತಿಯಾಗಿ ಚರ್ಚೆಗೆ ಕಾರಣವಾಗ್ತಾ ಇದೆ ಈಗ?
ನಿತಿ, ನಿನ್ನೆ FKCCI ನಲ್ಲಿ DK Shivakumar ಅವರ ಕುರಿತಾದಂತ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇತ್ತು. ರಘು ಅವರು ಬರೆದಿರುವಂತಹ ನಾಕಂಡ DK Shivakumar ಅನ್ನುವಂತಹ ಪುಸ್ತಕ. ಸೊ ಈ ಪುಸ್ತಕ ಕಾರ್ಯಕ್ರಮದಲ್ಲಿ DK Shivakumar ಅವರು ಕೂಡ ಭಾಗಿಯಾಗಿದ್ರು. ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಅವರು ಕೆಲವು ಮಾತುಗಳನ್ನ ಹೇಳಿದ್ದಾರೆ. ಹಿಂದೆ ಮೈತ್ರಿ ಸರ್ಕಾರದ ಸಂದರ್ಭದಲ್ಲಿ DK Shivakumar ಅವ್ರಿಗೆ ಆಫರ್ ಅನ್ನ ಬಿಜೆಪಿ ನಾಯಕರು ಕೊಟ್ಟಿದ್ರು. ಆ ಸಂದರ್ಭದಲ್ಲಿ ಬಿಜೆಪಿ ನಾಯಕರ ಆಫರ್ ಅನ್ನ DK Shivakumar ತಿರಸ್ಕರಿಸಿದ್ರು ಅನ್ನುವಂಥದ್ದು ಹಿಂದೆ ಕೂಡ ಚರ್ಚೆ ಆಗಿತ್ತು. ಆದ್ರೆ ಅಧಿಕೃತವಾಗಿ ಅದು ಬಂದಿರಲಿಲ್ಲ. ಕೇವಲ ಅಲ್ಲಿಂದ ಸುಳಿವು, ಮಾಹಿತಿ ಈ ರೀತಿಯಾದಂತ ಹೇಳಿಕೆಗಳಷ್ಟೇ ಬಂದಿತ್ತು. ಆದ್ರೆ ಅಧಿಕೃತವಾಗಿ ನಿನ್ನೆ ಕಾರ್ಯಕ್ರಮದಲ್ಲಿ DK Shivakumar ಅದನ್ನ ಹೊರಗೆ ಹಾಕಿದ್ದಾರೆ. ಹಿಂದೆ ನನಗೆ DCM offer ಅನ್ನ ನೀಡಲಾಗಿ ಬಿಜೆಪಿ ನಾಯಕರು ನೀಡಿದ್ರು. ಸ್ವತಃ ಒಬ್ಬ ಆದಾಯ ತೆರಿಗೆ ಇಲಾಖೆಯ ಅಡಿಟರ್ ಕಡೆಯಿಂದ ನನಗೆ ಫೋನ್ ಅನ್ನ ಮಾಡ್ಲಾಗತ್ತೆ. ಅಡಿಟರ್ ನನಗೆ ಫೋನ್ ಅನ್ನ ಮಾಡಿ ನೀವು DCM ಆಗ್ತೀರಾ ಅಥವಾ ಜೈಲಿಗೆ ಹೋಗ್ತೀರಾ ಅಂತೇಳಿ ನನಗೆ ಪ್ರಶ್ನೆಯನ್ನ ಮುಂದೆ ಇಡ್ತಾರೆ. ನನಗೆ ಧಮಕಿ ಹಾಕುವಂತ ಒಂದು ಪ್ರಯತ್ನವನ್ನ ಮಾಡ್ತಾರೆ. ಆಗ ನಾನು ಪಕ್ಷದ ನಿಷ್ಠಾವಂತ, ಹಾಗಾಗಿ DCM offer ಅನ್ನ ಒಪ್ಕೊಳ್ಳಿಲ್ಲ, ನಾನು ಜೈಲಿಗೆ ಹೋಗೋದಕ್ಕೆ ಸಿದ್ಧ ಅನ್ನುವಂತ ಮಾತನ್ನ ಹೇಳಿದೆ. ಆ ಸಂದರ್ಭದಲ್ಲಿ ನನ್ನ ಜೊತೆ DG ಅವರು ಕೂಡ ಇದ್ರು, ನನ್ನ ಸಹೋದರ DK Suresh ಕೂಡ ನನ್ನ ಜೊತೆಗೆ ಇದ್ರು. ಅಂತಹ ಸಂದರ್ಭದಲ್ಲಿ IT ಅಧಿಕಾರಿ ನನಗೆ ಥ್ರೆಟ್ ಅನ್ನ ಮಾಡಿದ್ರು ಅನ್ನುವಂತ ಬಹಿರಂಗ ಆರೋಪವನ್ನ ನಿನ್ನೆ ಅಧಿಕೃತವಾಗಿ DK Shivakumar ಅವರು ಹೇಳಿದ್ದಾರೆ. DK Shivakumar ಅವರ ಹೇಳಿಕೆ ನಾನಾ ಈ ಸಂದರ್ಭದಲ್ಲಿ ನಾನಾ ಕುತೂಹಲಗಳಿಗೆ ಕಾರಣ ಆಗ್ತಾ ಇದೆ. ಒಂದು ಕಡೆ ಅವತ್ತು ಥ್ರೆಟ್ ಬಂದಂತ ಸಂದರ್ಭದಲ್ಲಿ ಯಾಕೆ DK Shivakumar ಅವರು ಸೈಲೆಂಟ್ ಆದ್ರು? IT ಅಧಿಕಾರಿ ಈ ರೀತಿಯಾಗಿ ನನ್ನ ಮೇಲೆ ಥ್ರೆಟ್ ಅನ್ನ ಮಾಡ್ತಾ ಇದ್ದಾರೆ, ಈ ರೀತಿ ಬೆದರಿಕೆಯನ್ನ ಹಾಕ್ತಾ ಇದ್ದಾರೆ ಅಂತ ಹೇಳಿ ಕೇಸನ್ನ ದಾಖಲಿಸೋದಕ್ಕೆ ಅವಕಾಶಗಳಿತ್ತು. ಜೊತೆಗೆ ನ್ಯಾಯಾಲಯದ ಕದವನ್ನು ಕೂಡ ಅವರು ತಟ್ಟಬಹುದಿತ್ತು ಸಾಕ್ಷ್ಯಗಳ ಸಮೇತ. ಯಾಕೆಂದ್ರೆ ಆಡಿಯೋ ಸಾಕ್ಷ್ಯ ಇರುತ್ತೆ, ಆ ಸಾಕ್ಷ್ಯ ಸಮೇತ ಅವರು ದೂರನ್ನ ಯಾಕೆ ಕೊಡ್ಲಿಲ್ಲ ಅನ್ನುವಂತಹ ಪ್ರಶ್ನೆಗಳು ಕೂಡ ಇಲ್ಲಿ ಉಟ್ಕೊಳ್ತಾ ಇದೆ. ಜೊತೆಗೆ ಮತ್ತೊಂದು ಕಡೆ DK Shivakumar ಇದೇ ಸಂದರ್ಭದಲ್ಲೇ ಈ ವಿಚಾರವನ್ನ ಯಾಕೆ ಮುನ್ನೆಲೆಗೆ ತಂದ್ರು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ.
ಈಗ ಪ್ರಸಕ್ತ ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ, ಸಿಎಂ ಬದಲಾವಣೆಯ ವಿಚಾರಗಳು ಈಗ ಚರ್ಚೆಗೆ ಬಂದಿರುವಂತಹ ಸಂದರ್ಭದಲ್ಲಿ ಹೈಕಮಾಂಡ್ಗೆ ಒಂದು ಸ್ಪಷ್ಟವಾದಂತಹ ಸಂದೇಶವನ್ನ ಈ ಮೂಲಕ ರವಾನೆ ಮಾಡೋದಕ್ಕೆ dk shivakumar ಹೊರಟ್ರ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಗಮನಿಸಬೇಕಾಗತ್ತೆ. ಯಾಕೆಂದ್ರೆ ನಾನು ಅವತ್ತು DCM offer ಅನ್ನು ಒಪ್ಕೊಂಡು ನಾನು ಹೋಗಿದ್ದೆ, ಆದ್ರೆ ಬಿಜೆಪಿಯಲ್ಲಿ ಬೇರೆಲ್ಲ ಅಧಿಕಾರವನ್ನ ನಾನು ಪಡಿತಾ ಇದ್ದೇನೋ, ನಾನು ಪಕ್ಷದ ನಿಷ್ಠಾವಂತನಾಗಿ ನಾನು ಇಲ್ಲೇ ಉಳ್ಕೊಂಡಿದ್ದೇನೆ ಅನ್ನುವಂತಹ ಒಂದು ಸಂದೇಶವನ್ನ ತಲುಪಿಸುವ ಮೂಲಕ ನನ್ನನ್ನ ನೀವು ನನಗೆ ಸಿಎಂ ಹುದ್ದೆಯನ್ನ ನೀವು ಕೊಡಬೇಕು ಅನ್ನುವಂತ ಒಂದು ಪರೋಕ್ಷವಾದಂತಹ ಸಂದೇಶವನ್ನ ಇವತ್ತು ಹೈಕಮಾಂಡ್ಗೆ ಮುಟ್ಟಿಸುವಂತಹ ಒಂದು ಪ್ರಯತ್ನವನ್ನ dk shivakumar ಇಲ್ಲಿ ಮಾಡಿದ್ದಾರೆ. ಅಂದ್ರೆ ನಾನು ಪಕ್ಷದ ಶಿಸ್ತಿನ ಸಿಪಾಯಿ, ಪಕ್ಷದ ನಿಷ್ಠಾವಂತ, ನಾನು ಎಲ್ಲೂ ಕೂಡ ಬೇರೆ ಪಕ್ಷಕ್ಕೆ ಹೋಗೋದಕ್ಕೆ ಆಸೆ ಪಟ್ಟವನಲ್ಲ, ಅಧಿಕಾರದ ಆಸೆಗೆ ಹೋದವನಲ್ಲ. ಅವತ್ತು ನಾನು ಜೈಲಿಗೆ ಹೋಗುವಂತ ಸಂದರ್ಭ ಬಂದ್ರು, IT ಅಧಿಕಾರಿಯಿಂದ ನಮ್ಗೆ ಥ್ರೆಟ್ ಬಂದ್ರು, ನಾನು ಪಕ್ಷದಲ್ಲೇ ಉಳ್ಕೊಳ್ತೇನೆ, ಜೈಲಿಗೆ ಹೋಗ್ತೇನೆ ಅನ್ನುವಂತ ವಿಚಾರವನ್ನ ಇವತ್ತು ಮುನ್ನೆಲೆಗೆ ತರುವ ಮೂಲಕ ಹೈಕಮಾಂಡ್ಗೆ ಒಂದು ವರಿಷ್ಠರಿಗೆ ಸಂದೇಶವನ್ನ ತಲುಪಿಸಿದ್ದಾರೆ. ಸೊ ಇದು dk shivakumar ಪ್ರಸಕ್ತ ಸನ್ನಿವೇಶದಲ್ಲಿ ಅವರ ಹೇಳಿಕೆಯನ್ನ ಬಹಳ, ಯಾಕೆಂದ್ರೆ ಅವರು ನೇರವಾಗಿ ಮಾತನಾಡಿರೋದ್ರಿಂದ ಸಹಜವಾಗಿ ಹೈಕಮಾಂಡ್ ಕೂಡ ಇದು ಮೂಡಬಹುದು. dk shivakumar ಇಷ್ಟೆಲ್ಲಾ ತ್ಯಾಗವನ್ನ ಮಾಡಿದ್ದಾರೆ ಪಕ್ಷಕ್ಕಾಗಿ, ಅವರು ಜೈಲಿಗೆ ಹೋಗುವಂತ ಸಂದರ್ಭ ಬಂದಿದೆ, ಅವತ್ತು ಬಂತು, ಅದಕ್ಕೆ ಕಾರಣ IT ಅನ್ನುವಂಥದ್ದು ಅಧಿಕೃತವಾಗಿ ಇವತ್ತು ಅವರು ಬಹಿರಂಗವಾಗಿ ಹೇಳಿದ್ದಾರೆ. ಜೊತೆಗೆ ಪಕ್ಷದ ಜೊತೆ ಅವತ್ತು ಅವ್ರು ನಿಂತ್ಕೊಂಡಿದ್ದಕ್ಕೆ ನಾವು ಸಮ್ಮಿಶ್ರ ಸರ್ಕಾರವನ್ನ ಮಾಡೋದಕ್ಕೆ ಸಾಧ್ಯ ಆಯ್ತು ಅನ್ನುವಂತ ಹಿನ್ನೆಲೆಯಲ್ಲಿ ಈಗ ಅವ್ರಿಗೆ ಮುಖ್ಯಮಂತ್ರಿಯ ಹುದ್ದೆಯ ವಿಚಾರದಲ್ಲೂ ಕೂಡ ಒಂದ್ ರೀತಿ ಕರುಣೆಯನ್ನ ತೋರಿಸಬಹುದು. ಸೊ ಅದು ಕೂಡ ಈಗ ಸೂಕ್ತ ಸಂದರ್ಭ. ಸೂಕ್ತ ಸಂದರ್ಭದಲ್ಲೇ dk shivakumar ಅವರು ಹಳೆಯ ವಿಚಾರಗಳನ್ನ ಕೆತ್ತಿದ್ದಾರೆ. ಒಂದು ಕಡೆ ಧಮಕಿ ಹಾಕಿರೋ ವಿಚಾರ, ಮತ್ತೊಂದು ಕಡೆ ತಮ್ಮ ಸ್ಥಾನಮಾನವನ್ನ ಪಡ್ಕೊಳ್ಳೋದಕ್ಕೆ ಪರೋಕ್ಷವಾಗಿ ಹೈಕಮಾಂಡ್ಗೆ ಒಂದು ಸ್ಪಷ್ಟವಾದಂತ ಸಂದೇಶವನ್ನ ರವಾನೆ ಮಾಡುವಂತ ಒಂದು ಪ್ರಯತ್ನವನ್ನ ಈ ಮೂಲಕ ಮಾಡಿದ್ದಾರೆ ನೀತಿ.
ಓಕೆ, thank you Shiva ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಒಬ್ಬ DG ಇದ್ದ ಇಲ್ಲಿ, ಅವನು ಮಾತಾಡ್ದ, ಹೇಳ್ತಾ ಇದ್ದಾರೆ ಡೆಲ್ಲಿಯಿಂದ ಇನ್ನೊಂದು ಫೋನಲ್ಲಿದ್ದಾನೆ, ನೀವು ಡೆಪ್ಟಿ CM ಆಯ್ತೀರಾ ಇಲ್ಲ ಜೈಲಿಗೆ ಹೋಗ್ತೀರಾ, ಎರಡರಲ್ಲೊಂದು ಆಯ್ಕೆ ಮಾಡಬೇಕು, ಅವ್ರನ್ನ ವಾಪಸ್ ಕಳಿಸಿರೋ ಅಂತೇಳಿ. ಸೊ ನಾನು ನನ್ನ ತಮ್ಮ ಇದ್ದು ಏನು ಮಾಡ್ತೀರಿ, ಪಕ್ಷದ ನಿಷ್ಠೆ, ಭಾಳ ಚಿಕ್ಕ ವಯಸ್ಸಿನಲ್ಲೇ ರಾಜೀವ್ ಗಾಂಧಿಯವರು ನನ್ನನ್ನು ಒಂದು